ನೀನು ಈಗ ಕಳೆದ ವಾರ ಹತ್ತನೇ ತಾರೀಕಿಗೆ ಬಂದು ಇಲ್ಲಿ ಯೋಗ ತರಬೇತಿಯನ್ನು ತೆಗೆದುಕೊಂಡೆ. ಗುರುಗಳ ಸಾನ್ನಿಧ್ಯದೊಳಗೆ ಸ್ವಲ್ಪ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ತಗೊಳ್ತಾ ಇಲ್ಲಿ ಪೂರ್ಣ ಪ್ರಮಾಣದೊಳಗೆ ಯೋಗದ ಜ್ಞಾನವನ್ನು ತೆಗೆದುಕೊಂಡು ಸಾಧನೆಯನ್ನು ಮಾಡಿಕೊಂಡೆ. ಖಂಡಿತವಾಗಿಯೂ ಅದರ ಪರಿಣಾಮ ನಿನ್ನ ಮೇಲೆ ಆಗೇ ಆಗಿದೆ. ನಮ್ಮ ಸಾಧಕ ವರ್ಗಕ್ಕೆ ನಿನ್ನ ಅನುಭವ ಏನಾದರೂ ಹೇಳ್ಕೋಬೇಕನ್ಸಿದ್ರೆ ನಿನ್ನ ಹೆಸರು ಹಾಗೂ ಎಲ್ಲಿಂದ ಬಂದಿರುವೆ ಮತ್ತು ನಿನ್ನ ಅನುಭವ.
ನಮಸ್ತೆ, ನನ್ನ ಹೆಸರು ಸುಹಾಸ್ ಅಂತ. ಆ, ನಮ್ಮೂರು ಬಾಗಲಕೋಟೆ. ನನಗೀಗ ಹತ್ತೊಂಬತ್ತು ವರ್ಷ. ನಾನು ಕಾಲೇಜಲ್ಲಿ ಓದ್ತಾ ಇರೋದು ಐಸರ್ ಅಂತ, Indian Institute of Science Education Research, ತಿರುಪತಿಯಲ್ಲಿರೋದು. ಹ್ಮ್, ನಾನು ರಜೆಯಲ್ಲಿ ಇದ್ದ ಕಾರಣಕ್ಕೆ ಇಲ್ಲಿ ನೋಡೋಣ, ಒಂದು ಅನುಭವವನ್ನು ಪಡೆಯೋಣ ಅಂತ ಬಂದಿದ್ದು. ನಾನು ಸೇರ್ಕೊಂಡಿದ್ದಿಲ್ಲಿ ಹತ್ತನೇ ತಾರೀಕು, ಕಳೆದ ಹೋದ ವಾರ. ನಾನು ಬಂದಿದ್ದ ಕಾರಣ, ನಮ್ಮ ತಂದೆ ಇಲ್ಲಿ ಕಳಿಸ್ಕೊಟ್ಟಿದ್ದ ಕಾರಣ ಏನಕ್ಕಂದ್ರೆ, ಇದು ಒಂದು ಬಹಳ ಮುಖ್ಯವಾದಂತ, ಬಹಳ ಅಮೂಲ್ಯವಾದಂತ ಒಂದು ಸಮಯ ಇದು, ಹತ್ತೊಂಬತ್ತನೇ ವರ್ಷ, ಇಪ್ಪತ್ತು ವರ್ಷ. ಇನ್ ಮುಂದೆ ಏನಾಗುತ್ತೆ, ನಾನು ಇನ್ ಯಾವ ತರ ನನ್ನ ಬದುಕನ್ನ ನಾನು ಯಾವ ತರ ಕಟ್ಕೋತೀನಿ, ಅದು ನನ್ನ ಕೈಲಿರುತ್ತೆ. ಸೊ ನಾನು ಅದನ್ನ ಒಂದು ಆಮ್, ಸರಿಯಾದ ಒಂದು ದಾರಿಯಲ್ಲಿ ಕಟ್ಟಿದ್ರೆ ಅದು ನನಗ್ ಮುಂದೆ ಹೆಲ್ಪ್ ಆಗುತ್ತೆ. ಈಗ ತಿಳುವಳಿಕೆ ಇರ್ಲಾರ್ದಂತೆ ಅಕ್ಕಪಕ್ಕ ಜನ ನೋಡಿ ಮಾತ್ ಕೇಳಿ ಕಟ್ಟೋದ್ರಿಂದ, ಒಂದು ಗುರುಗಳಿಂದ ಮಾರ್ಗದರ್ಶನ ಪಡೆದು ಅದರ ಅದನ್ನು ಪ- ನಂಬಿಟ್ಟು ಕಣ್ಮುಚ್ಚಿ ನಂಬಿ ಪಾಲಿಸಿದ್ರೆ ಅದು ಖಂಡಿತವಾಗ್ಲೂ ಒಂದು ಗುಣ ಕೊಡುತ್ತೆ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ಬಂದಿದ್ದೆ. ಹ್ಮ್ ನನಗೆ ಆ, ಆ, ಸಮಸ್ಯೆಗಳೇನಿದ್ವು ಅಂದ್ರೆ, ಮೊದಲನೇದಾಗಿ ಆ, ಒಂದೇ ಜಾಗದಲ್ಲಿ ಕೂತ್ರೆ ಒಂದು ಫೋಕಸಿಂಗ್ ಪವರ್ ಇರ್ತಿರ್ಲಿಲ್ಲ. ಆ, ಓದಕ್ ಕೂತ್ರೆ ಎಲ್ಲೋ ಒಂದು one half an hour forty five minutes ಆದ್ಮೇಲೆ ಫೋಕಸಿಂಗ್ ಪವರ್ ಹೊಟ್ಟೋಗ್ತಿತ್ತು. ಅದಲ್ಲದೆ ಏನೋ ಒಂದು ಆ, ಚಿಟ ಚಿಟ ಅನ್ಸೋದು ಎನಿ ಟೈಮ್ ಮನ್ಸಲ್ಲಿ. ಸುಮ್ನೆ ಕೂತ್ರೆ ಏನ್ ಮಾಡ್ತಿದೀವಿ ಅಂತ ಸುಮ್ನೆ ಪ್ರಶ್ನೆ ಬರೋವು, ಏನೋ ಒಂದ್ ಮನ್ಸು ಆ, ತಳಮಳ ಅಂತಿತ್ತು. ಸರಿ, ನನಗೆ ಒಂದು ಏನೋ ಒಂದು ಪರಿಹಾರ ಬೇಕಿತ್ತು. ಯಾಕಂದ್ರೆ ಇನ್ ಕಾಲೇಜೆಲ್ಲ ಅಲ್ಲಿ ಮನೆಯಿಂದ ದೂರ ಸಹಿತ ಆಗುತ್ತೆ. ಸೊ ಒಂದು ಪರಿಹಾರ ಅಥವಾ ಒಂದು ರೂಟೀನ್ ಬೇಕಿತ್ತು, ದಿನಚರಿ. ಸುಮ್ನೆ ಹೇಳೋದು, ಕಾಲೇಜ್ ಹೋಗೋದು, ಅವೆಲ್ಲ ಸಮಾಜ. ಸೊ ಒಂದು ಆ, ಒಂದ್ ರೂಟೀನ್ ಬೇಕಿತ್ತು. ಆ ಕಾರಣಕ್ಕಾಗಿ ನಂಗೆ ಇಲ್ಲೊಂದು ಬರ್ಬೇಕಿತ್ತು. ಸೊ ಅದು ಅದಲ್ಲದೆ ಎಷ್ಟೊಂದು ಗೊತ್ತಿರ್ಲಾರ್ದಂತ, ನನಗೆ ತಿಳುವಳಿಕೆ ಇರ್ಲಾರ್ದಂತ ಸಮಸ್ಯೆಗಳು ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ. ಸೊ ಈಗ ಇಲ್ಲಿ ಬಂದಿದ್ದ ಒಂದು ಅನುಭವ ಹೇಳ್ಬೇಕಂದ್ರೆ, ಆ ಒಂದು ಮೊದಲನೇದಾಗಿ ನೀವೇನ್ ಅನ್ಕೊಂಡ್ ಬಂದಿರ್ತೀರಾ, ನೀವ್ ಏನಿದ್ದೀರಾ ಅಂತ ನಿಮ್ಗೆ ತಿಳುವಳಿಕೆ ಇರುತ್ತೆ. ಅದಂತೂ ಅಲ್ಲ, ನಿಮ್ದೇನೋ ಬೇರೆ ಇರುತ್ತೆ, ಒಳಗೆ ಒಂದು ಶಕ್ತಿ ಬೇರೆ ಇದೆ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಏನ್ ಶಕ್ತಿ ಇದೆ ನಿಮ್ ಒಳಗೆ ಅನ್ನೋದನ್ನ ನಿಮ್ ತಿಳುವಳಿಕೆ ಇರಲ್ಲ. ನೀವ್ ಅನ್ಕೊಂಡಿರ್ತೀರಿ ಇಷ್ಟ್ ಮಾಡ್ಬೋದು ಅಷ್ಟ್ ಮಾಡ್ಬೋದು, ಅದಲ್ಲ. ಆಕ್ಚುअಲ್ ಆಗಿ ನೀವು ಒಳಗೆ ನಿಮ್ ತಾಕತ್ ಏನಿದೆ ಅಂತ ತೋರಿಸ್ಕೊಡ್ತಾರೆ ಮೊದಲನೇದಾಗಿ. ಎರಡನೇದಾಗಿ ಆ ತಾಕತ್ನ ಹೆಂಗ್ ಬಳಸ್ಬೇಕು. ಈಗ ಶಕ್ತಿ ಬಂತು ಬರತ್ತು ಪಡ್ಕೊಳ್ಳೋದೊಂದು, ಅದನ್ನ ಚಾನಲೈಸ್ ಮಾಡಿಸಿ ಯೂಸ್ ಮಾಡ್ಕೊಳೋದೊಂದು ಇನ್ನೊಂದು ಎರಡನೇದು. ಅದು ಬಹಳ ಎರಡನ್ನೂ ನಿಮ್ಗೆ ಒಂದು ಆ ಏನಂತಾರೆ, ಒಂದು ಈಸಿ ವೇ ಹೇಳ್ಕೊಡ್ತಾರೆ ನಿಮ್ಗೆ. ಒಂದು ಯಾವ ತರದಾದ್ರೂ ಒಂದು ಆ ತ್ರಾಸ ಆಗಲ್ಲ, ನಿಮ್ಗೆ ಕಷ್ಟ ಅನ್ಸಲ್ಲ, ನಿಮ್ಗೆ ಬಿಡ್ಬೇಕು ಅನ್ಸಲ್ಲ. ಅಂದ್ರೆ ಏನಾರ ಸ್ವಲ್ಪ ಮ್ಯಾನೇಜ್ ಮಾಡ್ಬೇಕು. ದಿನ ನೀವು ರೆಗ್ಯುಲರ್ ಆಗಿ ಕನ್ಸಿಸ್ಟೆಂಟ್ ಆಗಿ ಬಂದ್ರೆ ಒಂದ್ ವಾರ ಒಂದ್ ವಾರದ ಸಮಯ ಬಹಳ ದಿನಕ್ಕೆ ಒಂದ್ ತಾಸ್ ಎರಡ್ ತಾಸ್ ಆಗ್ತಿತ್ತು. ದಿನಕ್ಕೆ ಎರಡ್ ತಾಸು, ನಾಳೆಗೆ ಒಂದ್ ವಾರ ಮುಗಿಯುತ್ತೆ. ಸೊ ನನಗೆ ಹೇಳ್ಕೊಟ್ಟಿರೋದು, ನಾನು ದಿನ ಹೋಗ್ಬಿಟ್ಟು ರೂಮಲ್ಲಿ ಪ್ರಾಕ್ಟೀಸ್ ಮಾಡಿದ್ಮೇಲೆ ನಾನು ದಿನಕ್ಕೆ ಒಂದೂವರೆ ಒಂದ್ ತಾಸು ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಆ ಪ್ರಾಕ್ಟೀಸ್ ಮಾಡಿದ್ಮೇಲೆ ನನಗೇ ಒಂಥರದೊಂದು ಹೇಳಿಲ್ವಾ, ನನಗೆ ಗೊತ್ತಿರ್ ಗುರುತಿರ್ಲಾರಂತ ಸಮಸ್ಯೆಗಳು ಗೊತ್ತಾಯ್ತು. ಅದಕ್ಕೆ ಪರಿಹಾರ ಕೂಡ ಅಲ್ಲೇ ಸಿಕ್ಕಿದೆ. ಎಷ್ಟೊಂದು ನಾನು ಕೇಳ್ತಿದ್ದೆ, ಅಮ್ಮ ಹಿಂಗ್ ಯಾಕೆ, ಅಪ್ಪ ಹಂಗ್ ಯಾಕೆ, ಅಥವಾ ನಾನೆಲ್ಲ ಬರೆದು ಇಟ್ಕೊಂತಿದ್ದೆ, ಹಿಂಗ್ ಯಾಕೆ ಅದು ಹಂಗ ಯಾಕೆ ಆಗೋದು. ಅದು ಸಣ್ಣ ಸಣ್ಣದು. ಈಗ ಕೂತಿದ್ದೀನಿ ಆ ನಡ ಲೈಕ್ ನಾ ಬರಿಬೇಕಾದ್ರೆ ಸ್ವಲ್ಪ ಇದಕ್ಕಿದ್ದಾಗ ಮನಸ್ಸೆಲ್ಲ ಬೇರೆ ಕಡೆ ಹೋಗೋದು, ಅದ್ ಯಾಕಾಗೋದು ಅಂತ ಕೂರೋ ಪೊಸಿಷನ್ ಬಗ್ಗೆ ಒಂದು ತಪ್ಪಿರುತ್ತೆ ಅಂತ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಆತರ ಎಷ್ಟೊಂದು ಹಲವಾರು ಬಾಳಗಳು ಸಮಸ್ಯೆಗಳಿಗೆ ಇದೆ ಅಂತ ಗೊತ್ತಾಗಿ ಕಾರಣಗಳು ಗೊತ್ತಾಗಿದಾವೆ. ಸೊ ಆ ಒಂದು ಪರಿಹಾರ ಒಂದು ಕೊಡೋ ರೀತಿ ಇದೆಯಲ್ಲ, ಅದ್ ನನಗೆ ಇಲ್ಲಿ ತನಕ ನಾನು ಎಲ್ಲೂ ನೋಡಿಲ್ಲ. ಸೊ ಈಗ ಒಂದು ಈ ಜೆನ್ ಜಿ ಅಂದ್ರೆ ಮಾಡರ್ನ್ ಜನರೇಷನ್ ಇರೋ ಕಾರಣಕ್ಕಾಗಿ ಎಷ್ಟೊಂದ್ ಕಡೆಯಿಂದ ಪರಿಹಾರಗಳು ಹುಡುಕೋಬಹುದು. ಆನ್ಲೈನ್ ಸಿಗ್ತವೆ ನಿಮ್ಗೆ, ಬೇರೆ ಕಡೆ ನಿಮ್ ತಂದೆ ತಾಯಿ ಹೇಳ್ತಾರೆ, ಹ್ಮ್ ಮತ್ತೆ ನಿಮ್ಗೆ ಯಾರ ಸೊ ರಿಲೇಟಿವ್ಸ್ ಇದ್ರೆ ಹೇಳ್ತಾರೆ. ಸೊ ಅಂತದ್ ಎಲ್ಲಾ ಕೇಳಿದ್ರು ಆ, ಈ ತರ ಒಂದು ನಿಮ್ಗೆ ಪ್ರಾಕ್ಟಿಕಲ್ ಆಸ್ಪೆಕ್ಟ್ ಅಲ್ಲಿ ನಿಮ್ಗೊಂದು ಸೊಲ್ಯೂಷನ್ ಕೊಡೋದಿಲ್ಲ, ಅದು ನನ್ ಪ್ರಕಾರ ಎಲ್ಲೂ ಸಿಕ್ಕಿಲ್ಲ. ನಾನು ಅದು ಕೇಳ್ಪಟ್ಟಿಲ್ಲ ಅಥವಾ ನನಗದು ಅನುಭವ ಆಗಿಲ್ಲ. ಇಲ್ಲೇ ಬಂದ ಅನುಭವ ಆಗಿದ್ದು ಅದು ನಿಜ ಅಂತ ನನಗೆ ಅನ್ಸಿದ್ದು. ಯಾಕಂದ್ರೆ ನೀವು ಕೇಳಿದ್ದು ಹೇಳ್ತಾರಲ್ಲ, ಕೇಳಿದ್ ಸುಳ್ಳಾಗ್ಬಹುದು, ನೋಡಿದ್ ಸುಳ್ಳಾಗ್ಬೋದು, ಅನುಭವಿಸಿದ್ದು ಆಗಲ್ಲ. ನನಗದಿಲ್ಲಿ ಅವ್ರು ಒಂದ್ ಮಾಡಿಸ್ತಾರೆ ಯೋಗಾಸನ, ಅದೊಂದು ಒಂದಿಷ್ಟು ಪ್ರೊಸೆಸ್ ಇರುತ್ತೆ. ಆ ಪ್ರೊಸೆಸ್ ಆದ್ಮೇಲೆ ನಿಮ್ಗದು ಹೊರಗಡೆ ಬಂದ್ಮೇಲೆ ಆ ಲೋಕದಿಂದ ಅನ್ಸುತ್ತೆ, ಆಹಾ ಏನಿದೆ, ಏನ್ ಆನಂದ, ಪರಮಾನಂದ. ಸೊ ಅದೊಂದು ಹೇಳ್ಬೋದು. ಇನ್ನೂ ನನ್ಗಿನ್ನೂ ಅರ್ಥನೇ ಆಗ್ತಿದೆ ಈಗ ಹೇಳಕ್ಕೆ, ಅಂದ್ರೆ ಇನ್ನೂ ಆ ಪ್ರೊಸೆಸ್ ಅಲ್ಲಿ ಇದೀನಿ ನಾನು, ಇನ್ನು ಆನಂದ ಇನ್ನೂ ಪಡಿತಾನೆ ಇದೀನಿ. ಸೊ ಇದನ್ನ ಇನ್ನು ಮುಂದೆ ಹೋಗಿ ಪಾಲನೆ ಮಾಡಿದ್ರೆ ಇದರಿಂದ ಖಂಡಿತವಾಗ್ಲೂ ಒಂದು ಆ ಗುಣ ಆಗುತ್ತೆ ನನ್ನ ಸಮಸ್ಯೆಗಳಿಗೆ. ಅದಲ್ಲದೆ ಮುಂದೆ ಸಮಸ್ಯೆ ಬರ್ಲಾರ್ದಂಗೆ ಒಂದು ಆ ಬದುಕೊಂದು ಕಟ್ಕೋತೀನಿ ಅಂತ ಗುರುಜಿ ಹೇಳಿದ್ದಾರೆ. ನನಗೆ ಯಾವ ಥರದ್ದು ಅದು ಒಂದು ಡೌಟ್ ಇಲ್ಲ, ಅದರಲ್ಲಿ ಒಂಚೂರು ಡೌಟ್ ಇಲ್ಲ. ಯಾಕಂದ್ರೆ ನನಗೆ ಈಗಲೇ ಗೊತ್ತಾಗಿದೆ. ಸೊ ಅದನ್ನ ಪಾಲನೆ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನಾನು ನಮ್ಮ ಏಜ್ ನೈನ್ಟೀನ್ ಅಥವಾ ಹದಿನೈದರಿಂದ ಹದಿನೈದು, ಓಕೆ, ಹದಿನಾರರಿಂದ ಇಪ್ಪತ್ತ್ ಮೂರು ವರ್ಷ, ಇಪ್ಪತ್ನಾಲ್ಕು ವರ್ಷವರೆಗೂ ನೋಡಿದೀನಿ. ನಮ್ಮ ಏಜ್ ಗ್ರೂಪ್ ಅವ್ರು ಬಹಳ ಅಂದ್ರೆ ಅವ್ರಿಗೆ ಇದು ಅಕ್- ಅಕ್ಕಪಕ್ಕನೂ ಒಂದು ಅಂದಾಜಿರಲ್ಲ ಈ ತರ ಇದೆ ಅಂತ. ಒಂದು ಆ ರ್ಯಾಂಡಮ್ ಗೆಸ್ ಬಂದಿರಲ್ಲ ಈ ತರ ಎಷ್ಟು ಒಂದು ಹೆಲ್ಪ್ಫುಲ್ ಇರುತ್ತೆ ಅಂತ. ಸೊ ನಾ ಅವ್ರೆಲ್ರಿಗೂ ಒಂದು ಖಂಡಿತವಾಗ್ಲೂ ಸಜೆಸ್ಟ್ ಮಾಡ್ತೀನಿ ಇದನ್ನ.
ಓಕೆ, ಮತ್ತು ಬೆಳಗಿನ ಟ್ರೀಟ್ಮೆಂಟು?
ಹಾ, ಟ್ರೀಟ್ಮೆಂಟ್ ಅದು ಒಂದು ಅದು ಇದಕ್ಕೆ ಬಹಳ ಸಂಬಂಧಪಟ್ಟಿರೋದು. ಅಂದ್ರೆ ನಸ್ಯ ಮತ್ತೆ ಶಿರೋಧಾರ ಅಂತ ಮಾಡ್ತಾರೆ. ನಸ್ಯ ಆದ್ಮೇಲೆ ಅಂತೂ ಒಂಥರ ಏನಂತಾರೆ, ಮೂ- ಮೂಗೊಳಗೆ ಹಾಕ್ತಾರೆ ಡ್ರಾಪ್ಸ್. ಅದು ಹಾಕಿದ್ಮೇಲೆ ಫುಲ್ ಹ್ಮ್ ಇದಕ್ಕೆ ಸ್ವಲ್ಪ ಉರಿಯತ್ತೆ, ನಿಮಿಷದಲ್ಲಿ ಉರಿಯತ್ತೆ. ಆಮೇಲೆ ನಿಮ್ ಸ್ನಾನ ಮಾಡಿ ಬರ್ತೀರಲ್ಲ, ಒಂದು ಹತ್ತತ್ರ ಅರ್ಧ ತಾಸು ಮುಕ್ಕಾಲ್ ಗಂಟೆ ಆದ್ಮೇಲೆ ನಿಮ್ಗೆ ಅದ್ರದ್ದು ಒಂಥರ ಫೀಲ್ ಗೊತ್ತಾಗುತ್ತೆ. ಫುಲ್ ಉಸಿರಾಟದೆಲ್ಲ ಫ್ರೆಶ್ ಫೀಲ್ ಅನ್ಸುತ್ತೆ. ಶಿರೋದ್ಧಾರದು ಅದು ಯಾವತ್ತಿಗೂ ಒಂಥರ ಅದು ಮಾಡಿಸ್ಕೋಬೇಕಾದ್ರೆ ನಿಮ್ಗೆ ಆನಂದ ಆಗುತ್ತೆ ಒಂಥರ. ನಿಮ್ಗೆ ಗೊತ್ತಾಗ್ತಿರ್ ಬರೀ ಏನೋ ತಲೆ ಮೇಲೆ ಓಡಾಡ್ತಿದೆ ಅನ್ನಿಸ್ತಿರೋದು. ಸೊ ಅದೊಂದು ಬಹಳ ಇಂಟ್ರೆಸ್ಟಿಂಗ್ ಫೀಲಿಂಗ್.
ಓಕೆ, ಆಶ್ರಮದ ವಾತಾವರಣ ಹೇಗೆ ಅನಿಸ್ತು?
ಅದು ಲೈಕ್ ಹೇಳ್ಬೋ ಹೇಳ್ಬೇಕಾದಂಥದ್ದು ಆಕ್ಚುಲಿ. ಅಂದ್ರೆ ಇದೆಲ್ಲ ಆಗ್ಬೇಕಾ, ನನ್ಗೆ ಈ ತರ ಅನುಭವ ಆಗ್ಬೇಕಂದ್ರೆ ಮೂಲ ಕಾರಣ ವಾತಾವರಣ. ಬೆಳಗ್ಗೆ ಏಳ್ತೀವಿ, ಒಂದು ಎಷ್ಟೊತ್ತಿಗಾದ್ರು ಎದ್ರು ಹೊರಗ್ ಬಂದ್ರೆ ಬರೀ ಗಿಡ, ಅಕ್ಕಪಕ್ಕ ಬರೀ ಮರಗಳು, ಆ, ಪರಿಸರ. ಅದೊಂಥರ ರಾತ್ರಿ ಆದ್ರೆ ಸಂಜೆ ಹೊತ್ತಾದ್ರೆ ಕ- ಪಕ್ಷಿಗಳು ಆ, ಸ- ಸದ್ದು, ಅದೆಲ್ಲ ಒಂಥರ ನಿಜವಾಗ್ಲೂ ಬಹಳ ಮನಸ್ಸೊಳಗೆ ನಿಮ್ಗೆ ಒಂಥರ ಖುಷಿ ಕೊಡುತ್ತೆ. ನನಗೆ ಆಕ್ಚುಲಿ ಆತರ ಪರಿ ಪರಿಸರ ಅಂದ್ರೆ ಬಹಳ ಇಷ್ಟ. ಸೊ ಇಲ್ಲಿ ಬಂದಾಗ ಎಷ್ಟು ತರ ಗಿಡಗಳಿದಾವೆ, ಎಷ್ಟು ತರ ಒಂದು ಆ, ಓಡಾಡಕ್ ಜಾಗ ಇದೆ, ಅವೆಲ್ಲ ಬಹಳ ಮೆಚ್ಚಬೇಕಾದಂತ ಬಹಳ ಖುಷಿ ಆಗುತ್ತೆ ನೋಡಿದ್ರೆ.
ಓಕೆ.